ದೇಶದ ಪ್ರಸಿದ್ಧ ಸಿಹಿ ಪದಾರ್ಥಗಳ ಸಂಸ್ಥೆಯಾದ ಹಲ್ದಿರಾಮ್ ಈಗ ಭಾರೀ ವಿವಾದಕ್ಕೆ ಸಿಲುಕಿದೆ. ಹೈದರಾಬಾದ್ನ ಅತ್ತಾಪುರದಲ್ಲಿರುವ ಹೆಲ್ದಿ ಹಲ್ದಿರಾಮ್ಸ್ ಔಟ್ಲೆಟ್ನಲ್ಲಿ ಗ್ರಾಹಕರಿಗೆ ಶಿಲೀಂಧ್ರ ತಗುಲಿದ ಸಿಹಿ ಪದಾರ್ಥಗಳನ್ನು ಮಾರಾಟ ಮಾಡಿದ ಹಿನ್ನೆಲೆಯಲ್ಲಿ ಸಂಸ್ಥೆಯ ಮ್ಯಾನೇಜ್ಮೆಂಟ್ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಾಗಿದೆ. ಸಿಹಿ ಪದಾರ್ಥಗಳನ್ನು ಖರೀದಿಸಿ ಗ್ರಾಹಕರು ಅವುಗಳಲ್ಲಿ ಶಿಲೀಂಧ್ರ ಇರುವುದನ್ನು ಕಂಡು ಬೆಚ್ಚಿಬಿದ್ದಿದ್ದು, ತಕ್ಷಣವೇ ಔಟ್ಲೆಟ್ ಸಿಬ್ಬಂದಿಯನ್ನು ಪ್ರಶ್ನಿಸಿದ ಗ್ರಾಹಕರು ಲಾಭದ ಆಸೆಗೆ ಹಳೆಯ ಸ್ಟಾಕ್ ಅನ್ನು ಹೊಸದರಂತೆ ಮಾರಾಟ ಮಾಡಲಾಗುತ್ತಿದೆ ಎಂದು ಗಂಭೀರ ಆರೋಪ ಮಾಡಿದ್ದಾರೆ. ಜನರ ಆರೋಗ್ಯದೊಂದಿಗೆ ಚೆಲ್ಲಾಟವಾಡುತ್ತಿರುವ ಮ್ಯಾನೇಜ್ಮೆಂಟ್ ವರ್ತನೆಗೆ ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ಘಟನೆಗೆ ಸಂಬಂಧಿಸಿದಂತೆ ಗ್ರಾಹಕರು ನೀಡಿದ ದೂರಿನ ಮೇರೆಗೆ ಅತ್ತಾಪುರ ಪೊಲೀಸರು ಹಲ್ದಿರಾಮ್ಸ್ ಮ್ಯಾನೇಜ್ಮೆಂಟ್ ವಿರುದ್ಧ ಪ್ರಕರಣ ತನಿಖೆಗೆ ಒಳಗಾಗಿದ್ದಾರೆ. ಆಹಾರ ಸುರಕ್ಷತಾ ಅಧಿಕಾರಿಗಳಿಗೂ ಈ ಕುರಿತು ಮಾಹಿತಿ ನೀಡಲಾಗಿದ್ದು, ಔಟ್ಲೆಟ್ನಿಂದ ಮಾದರಿಗಳನ್ನು ಸಂಗ್ರಹಿಸಿ ಪರೀಕ್ಷೆಗೆ ಕಳುಹಿಸುವ ಸಾಧ್ಯತೆ ಇದ್ದು, ಹೆಸರಾಂತ ಬ್ರ್ಯಾಂಡ್ ಒಂದರಲ್ಲಿ ಇಂತಹ ಬೇಜವಾಬ್ದಾರಿ ಕಂಡುಬಂದಿರುವುದು ಗ್ರಾಹಕರಲ್ಲಿ ಆತಂಕ ಮೂಡಿಸಿದೆ. ಹಬ್ಬ ಹರಿದಿನಗಳ ಸಮಯದಲ್ಲಿ ಇಂತಹ ಘಟನೆಗಳು ಬೆಳಕಿಗೆ ಬರುತ್ತಿರುವುದು ಆಹಾರ ಸುರಕ್ಷತೆಯ ಬಗ್ಗೆ ಹತ್ತಾರು ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ.
ये भी है ना, खोलो।
ये ये भी ओपन करे तो।
हाँ।
नहीं, अभी खराब है ना, वो वो लेके आओ, वो, वो भी इधर रखो।
ಸ್ವಲ್ಪ ಅಟೆಂಡ್ ಅಟೆಂಡ್ చెప్పండి.
కంప్లీట్ బాక్స్ అన్బాక్స్ చేయగానే కంప్లీట్ స్మెల్ వస్తుంది అది.
ఉమ్.
ఆ, రేపు ఫస్ట్ మాకు మే- నేను ఫస్ట్ వచ్చి అప్పుడు ఫస్ట్ రాగానే ఆ, ఈ రెండు ఐటమ్లు తీసుకున్నాను అన్న.
ఎప్పుడు తీసుకున్నారు? ఏం తీసుకున్నారు?
ఒక సమోసా బాక్స్ ఒకటి, స్వీట్ బాక్స్ ఒకటి, రెండు కాబట్టి చాలా సంవత్సరాల నుంచి ఉంది.
ఉమ్. ఉమ్.
దీనికి ఎంతో మంది కస్టమర్స్ ఉన్నారు, వేలలో కస్టమర్స్ ఉన్నారు కాబట్టి దానికి పేరు తగినట్టు కానీ దాని నాణ్యత కానీ వాళ్ళకి ఏదైనా డిసీజ్ వచ్చే అవకాశం వస్తుంది కాబట్టి దీనిపైన తగిన చర్యలు తీసుకోవాలి.
ಸರಿ.
అంతే తప్ప వాడు మరి మిస్టేక్ జరిగింది, మళ్ళీ రిపీట్ కాకుండా చేసుకుంటారు, అదేం లేదు.